ಇಷ್ಟು ದೊಡ್ಡ ಸಮಸ್ಯೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ವಿಶೇಷವಾಗಿ ಬೆಳ್ತಂಗಡಿಯೂ ಕೂಡ ಅನುಭವಿಸ್ತಿದೆ. ಆದರೆ ತುರ್ತು ಪರಿಹಾರಕ್ಕೆ ಸರ್ಕಾರದ ಹತ್ರ ಆರ್ಥಿಕವಾಗಿ ಯಾವುದೇ ವ್ಯವಸ್ಥೆಗಳಿಲ್ಲ. ರೆಕ್ಕೆಯಾದ ಕೋಲಾರು ಎಂಬಂತಹ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೆ. ಆಡಳಿತ ಯಂತ್ರದ ಒಂದು ನಿರ್ಲಕ್ಷ್ಯ ಅಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಇಡೀ ಗರ್ಭಗುಡಿಗೆ ಪೂರ್ತಿ ಗುಡ್ಡ ಕುಸಿದು ಬಿದ್ದು ದೇವಸ್ಥಾನಕ್ಕೆ ಸಾಕಷ್ಟು ನಷ್ಟ ಆಗಿದೆ. ಯಾರು ಇನ್ನು ಅಲ್ಲಿಗೆ ಭೇಟಿ ಕೊಡಲಿಲ್ಲ. ಬಹುಶಃ ಇದನ್ನ ಒಂದು ವೇಳೆ ಅನ್ಯಕೋಮಿನ ಪ್ರಾರ್ಥನಾ ಮಂದಿರ ಆಗಿರ್ತಿದ್ರೆ ಇವತ್ತು ಇಡೀ ಸರಕಾರಿ ಯಂತ್ರವೇ ಅಲ್ಲಿಗೆ ಧಾವಿಸ್ತಾ ಇತ್ತು. ಇವತ್ತು ಬಂದಂತಹ ಉಸ್ತುವಾರಿ ಸಚಿವರು ಮನೆ ಸಂಪೂರ್ಣ ನಷ್ಟ ಆದರೆ 5 ಲಕ್ಷ ರೂಪಾಯಿ ಅಂತೇಳಿ ಹೇಳಿದ್ದಾರೆ. ಆದರೆ ಇವತ್ತಿನವರೆಗೆ ಸರ್ಕಾರದಿಂದ ಜಿಲ್ಲಾಡಳಿತಕ್ಕೆ 5 ಲಕ್ಷ ರೂಪಾಯಿಯನ್ನ ನಾವು ನಿರ್ಣಯ ತೆಗೆದುಕೊಂಡಿದ್ದೇವೆ ಅಂತ ಹೇಳುವ ಸುತ್ತೋಲೆ ಬರಲಿಲ್ಲ. NDRF ನಿಂದ, ಕೇಂದ್ರದಿಂದ, ನರೇಂದ್ರ ಮೋದಿಯವರ ಸರ್ಕಾರದಿಂದ ಬರುವಂತಹ 1.20, ರಾಜ್ಯ ಸರ್ಕಾರದಿಂದ ಸಂಪೂರ್ಣ ಮನೆ ನಷ್ಟ ಆದರೆ ಒಂದು ನಯಾ ಪೈಸೆಯನ್ನು ಖರ್ಚು ಮಾಡುವ ಅಧಿಕಾರ ಈಗ ಇವತ್ತಿನವರೆಗೆ ಇಲ್ಲ. ಈ ನೆರೆಯ ಸಂದರ್ಭದಲ್ಲಿಯೂ ರಾಜಕೀಯವನ್ನ ಮಾಡ್ತಾ ಸಣ್ಣತನವನ್ನ ತೋರಿಸುವಂತಹದ್ದು ಬೆಳ್ತಂಗಡಿಯ ಕಾಂಗ್ರೆಸ್ ನಾಯಕರಿಗೆ ಶೋಭೆ ತರುವುದಿಲ್ಲ. ಇವರ ಸುತ್ತಾಟದಿಂದ ಅಧಿಕಾರಿಗಳನ್ನ ಒಟ್ಟಿಗೆ ಕರ್ಕೊಂಡು ಹೋಗಿ ಅಧಿಕಾರಿಗಳ ಬಲದಲ್ಲಿ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟವರು ಪರಿಹಾರದ ದೃಷ್ಟಿಯಿಂದ ಸರ್ಕಾರದಿಂದ ಎಷ್ಟು ಹಣವನ್ನು ಬಿಡುಗಡೆ ಮಾಡಿಸಿದ್ದೀರಿ? ದ್ವೇಷ ರಾಜಕೀಯ ಮಾಡ್ತಾ ಸ್ಥಳೀಯ ಶಾಸಕರ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡ್ತಾ ತಿರುಗಾಡುವಂಥದ್ದು ಸ್ಥಳೀಯ ಕಾಂಗ್ರೆಸ್ಸಿನ ನಾಯಕರಿಗೆ ಶೋಭೆ ತರುವುದಿಲ್ಲ. ಬಹಳಷ್ಟು ಬೆಳ್ತಂಗಡಿ ತಾಲೂಕಿನಲ್ಲಿ 4 ದಶಕಗಳಿಂದ ಕಾಣದಂತಹ ರೀತಿಯಲ್ಲಿ ಆದಂತಹ ಮಳೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಷ್ಟ ನಷ್ಟವನ್ನು ಜನ, ಜಾನುವಾರು, ಮನೆ, ರಸ್ತೆ ಎಲ್ಲ ರೀತಿಯಿಂದಲೂ ತೊಂದರೆಯನ್ನು ಅನುಭವಿಸಿದೆ. ಕಳೆದ 2 ದಿನಗಳಿಂದ ನಾನು ಭಾರತೀಯ ಜನತಾ ಪಾರ್ಟಿಯ ತಂಡದ ಜೊತೆಗೆ, ಅದರ ಮೊದಲು ಶಾಸಕರಾದಂತಹ ಹರೀಶ್ ಪೂಂಜಾರವರು ನೆರಿಯ, ಸೋಣಂದೂರು ಈ ರೀತಿಯಾಗಿ ತಾಲೂಕಿನ ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಆಡಳಿತದ ಯಂತ್ರದ ಜೊತೆಗೆ ಅವರಿಗೆ ಪೂರಕವಾಗಿ ಸಹಕಾರ ಮಾಡುವಂತಹ ದೃಷ್ಟಿಯಲ್ಲಿ ಮತ್ತು ವಸ್ತುಸ್ಥಿತಿ ಏನಿದೆ ಅಂತ ತಿಳ್ಕೊಳ್ಳುವ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ 8 ಜಿಲ್ಲಾ ಪಂಚಾಯತಿಗೆ 8 ತಂಡಗಳನ್ನು ನೇಮಿಸಿ ತುರ್ತು ಕರೆಯ ವ್ಯವಸ್ಥೆಯನ್ನು ಕೂಡ ಮಾಡಿ ಪಂಚಾಯತ್ ಮಟ್ಟದಲ್ಲಿ ಪಂಚಾಯತ್ ಸದಸ್ಯರನ್ನು ಕೂಡ ಒಳಗೊಂಡಂತೆ ಪಾರ್ಟಿಯ ಕಾರ್ಯಕರ್ತರು ಕಳೆದ ಒಂದು ವಾರದಿಂದಲೂ ಹೆಚ್ಚಿನ ಸಮಯದಿಂದ ಈ ಮಳೆ ಹಾನಿಗೆ ಒಳಗಾದ ಪ್ರದೇಶಕ್ಕೆ ಭೇಟಿ ನೀಡುವಂಥದ್ದು, ಆಡಳಿತ ಯಂತ್ರಕ್ಕೆ ಮಾಹಿತಿ ಕೊಡುವಂಥದ್ದು, ಅದರ ಜೊತೆಗೆ ಪಕ್ಷದ ವತಿಯಿಂದ ತೀರಾ ಅನಿವಾರ್ಯ ಇರುವಲ್ಲಿ ಅಗತ್ಯವನ್ನು ಕಂಡು ಆರ್ಥಿಕವಾಗಿಯೂ ಸಹಾಯ ಮಾಡುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಈ ಪ್ರವಾಸದ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ಬಂದಂತಹ ಒಟ್ಟು ಅಭಿಪ್ರಾಯ ಏನು ಅಂತ ಹೇಳಿ ಕೇಳಿದರೆ, ಆಡಳಿತ ಯಂತ್ರ ಚುರುಕಾಗಬೇಕಾದಂತಹ ಅಗತ್ಯ ಇದೆ. ಕೆಲವು ಕಡೆ ನಾಲ್ಕು ನಾಲ್ಕು ಕಡೆ ನಾಲ್ಕು ನಾಲ್ಕು ಗ್ರಾಮಗಳಿಗೆ ಒಬ್ಬ ಗ್ರಾಮ ಲೆಕ್ಕಿಗ ಇದ್ದಾರೆ. ಇನ್ನೂ ಕೂಡ ನಷ್ಟಕ್ಕೊಳಗಾದಂತಹ ಪ್ರದೇಶಕ್ಕೆ ಗ್ರಾಮ ಲೆಕ್ಕಿಗರು ಹೋಗದಂತಹ ಸ್ಥಳಗಳು ಕೂಡ ಇದ್ದಾವೆ. ಹಾಗಾಗಿ ಈಗ ಏನು ನಾನು ಸರ್ಕಾರದ ಲೆಕ್ಕವನ್ನು, ಮೊನ್ನೆಯವರೆಗಿನ ಲೆಕ್ಕವನ್ನು ತರಿಸಿಕೊಂಡಿದ್ದೇನೆ. ನನ್ನ ಅಭಿಪ್ರಾಯದಲ್ಲಿ ಅವರ ವರದಿ ಏನಿದೆ ಆ ವರದಿಗಿಂತಲೂ ದೊಡ್ಡ ಪ್ರಮಾಣದಲ್ಲಿ ಸುಮಾರು 2 ಪಟ್ಟು ನಷ್ಟ ಆಗಿದೆ. ಸಾಕಷ್ಟು ಮನೆಗಳು ನಾಶ ಆಗಿದ್ದಾವೆ, ಇಲ್ಲವೇ ಭಾಗಶಃ ತೊಂದರೆಗೊಳಗಾಗಿದ್ದಾವೆ. ಇನ್ನೂ ಸರ್ಕಾರದ ಲೆಕ್ಕದಲ್ಲಿ ಆ ಮನೆಗಳು ಬರಲಿಲ್ಲ. ಈ ದೃಷ್ಟಿಯಲ್ಲಿ ಇದಕ್ಕಿಂತಲೂ ಮಿಗಿಲಾಗಿ ಇಷ್ಟು ದೊಡ್ಡ ಸಮಸ್ಯೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ವಿಶೇಷವಾಗಿ ಬೆಳ್ತಂಗಡಿಯೂ ಕೂಡ ಅನುಭವಿಸ್ತಿದೆ. ಆದರೆ ತುರ್ತು ಪರಿಹಾರಕ್ಕೆ ಸರ್ಕಾರದ ಹತ್ರ ಆರ್ಥಿಕವಾಗಿ ಯಾವುದೇ ವ್ಯವಸ್ಥೆಗಳಿಲ್ಲ. ಪ್ರತಿ ಪಂಚಾಯಿತಿಗೆ 15,000 ರೂಪಾಯಿಯನ್ನು ಕೊಟ್ಟಿದ್ದಾರೆ. ಈ 15,000 ರೂಪಾಯಿಯಲ್ಲಿ ಆ ಪಂಚಾಯತಿನವರು ಏನು ವ್ಯವಸ್ಥೆ ಮಾಡಬಹುದು?
ಸರಿಯಾಗಿ ರಸ್ತೆಯ ಸಣ್ಣ ಹೊಂಡಗಳನ್ನು ಕೂಡ ತುಂಬಿಸಲಿಕ್ಕೆ ಅಥವಾ ಏನಾದರೂ ಒಂದು JCBಯನ್ನು ಕರ್ಕೊಂಡು ಹೋಗಿ ಏನಾದರೂ ಒಂದು ತುರ್ತು ಕೆಲಸ ಮಾಡುವ ಅಂತ ಹೇಳಿದರೂ ಕೂಡ ಆರ್ಥಿಕವಾಗಿ ಬಲ ಕೊಡಲಿಲ್ಲ. ಜೊತೆಗೆ ಒಂದು ವಿಶೇಷ ಅಧಿಕಾರ ಈ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಏನಾದರೂ ನಿರ್ಣಯ ತೆಗೆದುಕೊಳ್ಳುವ ದೃಷ್ಟಿಯಲ್ಲಿಯೂ ಕೂಡ ಗ್ರಾಮ ಮಟ್ಟದ ಅಧಿಕಾರಿಗಳು ಒಂದು ರೀತಿಯಲ್ಲಿ ಅಸಹಾಯಕರ ಹಾಗೆ ವರ್ತಿಸ್ತಾ ಇದ್ದಾರೆ ಮತ್ತು ಒಂದು ಮುತುವರ್ಜಿ ಅಥವಾ ಅದರ ಬಗ್ಗೆ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡುವಂಥದ್ದು ಕಾಣ್ತಾ ಇಲ್ಲ. ಹಾಗಾಗಿ ನಾನು ಜಿಲ್ಲಾಡಳಿತವನ್ನು ಆಗ್ರಹಪಡಿಸ್ತೇನೆ, ಜಿಲ್ಲೆಯ ಆಡಳಿತ ಯಂತ್ರವನ್ನು ತಕ್ಷಣ ಚುರುಕುಗೊಳಿಸಬೇಕು. ಜೊತೆಗೆ ಪರಿಹಾರದ ದೃಷ್ಟಿಯಲ್ಲಿ ವಿಶೇಷ ಅಧಿಕಾರವನ್ನು, ಆರ್ಥಿಕವಾಗಿ ಹಣವನ್ನು ಪಂಚಾಯತುಗಳಿಗೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ. ನಾನಿವತ್ತು ರೆಕ್ಕೆಯಾದ ಕೋಲಾರು ಎಂಬಂತಹ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೇನೆ. ಆಡಳಿತ ಯಂತ್ರದ ಒಂದು ನಿರ್ಲಕ್ಷ್ಯ ಅಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಇಡೀ ಗರ್ಭಗುಡಿಗೆ ಪೂರ್ತಿ ಗುಡ್ಡ ಕುಸಿದು ಬಿದ್ದು ದೇವಸ್ಥಾನಕ್ಕೆ ಸಾಕಷ್ಟು ನಷ್ಟ ಆಗಿದೆ. ಯಾರೂ ಇನ್ನೂ ಅಲ್ಲಿಗೆ ಭೇಟಿ ಕೊಡಲಿಲ್ಲ. ಬಹುಶಃ ಇದನ್ನ ಒಂದು ವೇಳೆ ಅನ್ಯಕೋಮಿನ ಪ್ರಾರ್ಥನಾ ಮಂದಿರ ಆಗಿರ್ತಿದ್ರೆ ಇವತ್ತು ಇಡೀ ಸರಕಾರಿ ಯಂತ್ರವೇ ಅಲ್ಲಿಗೆ ಧಾವಿಸ್ತಾ ಇತ್ತು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ತೊಂದರೆ ಆಗಿದೆ. ಇವತ್ತಿನವರೆಗೂ ಕೂಡ ಯಾವುದೇ ಒಬ್ಬ ಅಧಿಕಾರಿ ಅಲ್ಲಿಗೆ ಭೇಟಿ ನೀಡಲಿಲ್ಲ, ಅಲ್ಲಿಯ ಸಂತ್ರಸ್ತರಿಗೆ ಧೈರ್ಯ ತುಂಬುವ ಕೆಲಸವನ್ನು ಮಾಡಲಿಲ್ಲ. ಇದರ ಜೊತೆಗೆ ಕಾಳಜಿ ಕೇಂದ್ರಗಳು, ನಾವಿವತ್ತು ಕೊಕ್ಕಡಕ್ಕೆ ಹೋಗಿದ್ದೆ, ಅಲ್ಲಿ ಮನೆ ಪೂರ್ತಿ ಬೀಳುವ ಸ್ಥಿತಿಯಲ್ಲಿದ್ದಾರೆ ಇದೆ. ಆ ಮನೆಯವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನು ಕಾಳಜಿ ಕೇಂದ್ರಕ್ಕೆ ಕಳಿಸುವಂತಹ ವ್ಯವಸ್ಥೆ, ಪರಿಶಿಷ್ಟ ಜಾತಿಗೆ ಸೇರಿದಂತಹ ಮನೆ ಮತ್ತು ಅವರಿಗೆ ಬದಲಿ ಮನೆ ವ್ಯವಸ್ಥೆಯನ್ನು ಮಾಡುವ ದೃಷ್ಟಿಯಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಆದರೆ ಪಂಚಾಯಿತಿಗೆ ಆಡಳಿತದಿಂದ ಯಾವುದೇ ರೀತಿಯ ಸೂಚನೆಗಳು ಹೋಗಲಿಲ್ಲ ಅಂತ ಹೇಳುವಂಥದ್ದು ಕಾಣ್ತದೆ. ನಿರ್ಧಾರ ತಗೊಳ್ಬೇಕು. ತುರ್ತು ಆ ಮನೆಯ ದುರಸ್ತಿ ಮಾಡಬೇಕು ಅಂತ ಹೇಳಿ ಆದರೆ ಅದಕ್ಕೆ ಏನು ವ್ಯವಸ್ಥೆ? ಇಂತಹ ಹತ್ತಾರು ಘಟನೆಗಳು ನಾವೀಗ ಅಲ್ಲಿ ಅವರನ್ನು ಮಾತನಾಡಿಸಿ ಅವರನ್ನು ಸೌತಡ್ಕದ ಹತ್ತಿರದ ಅಂಗನವಾಡಿಗೆ ಶಿಫ್ಟ್ ಮಾಡುವ ದೃಷ್ಟಿಯಲ್ಲಿ ಯೋಚನೆಯನ್ನು ಹೇಳಿ ಬಂದಿದ್ದೇವೆ. ಜೊತೆಗೆ ಅವರಿಗೆ ಊಟದ ವ್ಯವಸ್ಥೆ, ಅವರಿಗೆ ಉದ್ಯೋಗದ ದೃಷ್ಟಿಯಲ್ಲಿ, ಅವರ ಮನೆ ರಿಪೇರಿ ಆಗುವವರೆಗೆ ಏನು ಅಂತ ಹೇಳುವಂತಹ ದೃಷ್ಟಿಯಲ್ಲಿ ಇದು ಒಂದು ಉದಾಹರಣೆ ಆದರೂ ಕೂಡ ಸ್ಥಳೀಯ ಮಟ್ಟದ ಅಧಿಕಾರಿಗಳ ಅಸಹಾಯಕತೆಯನ್ನು ಅದು ತೋರಿಸ್ತದೆ. ಸ್ಥಳೀಯ ಮಟ್ಟದ ಅಧಿಕಾರಿಗಳಿಗೆ ಅವರು ವಿಶೇಷವಾಗಿ ಹಣವನ್ನು ಖರ್ಚು ಮಾಡುವ ದೃಷ್ಟಿಯಲ್ಲಿ, ಇಂತಹ ಸಂದರ್ಭದಲ್ಲಿ ತುರ್ತು ನಿರ್ಧಾರ ತೆಗೆದುಕೊಳ್ಳುವಂತಹ ದೃಷ್ಟಿಯಲ್ಲಿ ನೀವು ಅನಿವಾರ್ಯ ಕಂಡ್ರೆ ಇದನ್ನು ಮುಂದುವರಿಸಿ, ಇದಕ್ಕೆ ಬೇಕಾಗುವಂತಹ ಆಡಳಿತ ಯಂತ್ರದ ಅನುಮೋದನೆಯನ್ನು ನಾವು ಕೊಡ್ತೇವೆ ಅಂತೇಳಿ ಹೇಳುವಂತಹ ಮಾತು ಬರ್ತಾ ಇಲ್ಲ. ಮೂರು ದೊಡ್ಡ ರೀತಿಯಲ್ಲಿ ಸೇತುವೆಗಳು ಬೆಳ್ತಂಗಡಿಯಲ್ಲಿ ಕೊಚ್ಚಿ ಹೋಗಿದ್ದಾವೆ. ಇದಕ್ಕೆ ಈ ಕಾರಣಕ್ಕೋಸ್ಕರ ಸಂಪರ್ಕ ರಸ್ತೆಗಳು ಕಡಿದು ಹೋಗಿದ್ದಾವೆ. ನಡದಲ್ಲಿ ಒಂದು ಸಣ್ಣ ಮೋರಿ, ಆ ಮೋರಿಯನ್ನು ರಿಪೇರಿ ಮಾಡುವುದಕ್ಕೂ ಕೂಡ ಆಡಳಿತ ಯಂತ್ರ ಹಿಂದೆ ಮುಂದೆ ನೋಡ್ತದೆ ಅಂತ ಹೇಳಿ ಆದರೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯ ಅನುದಾನ ಬಿಡುಗಡೆ ಆಗಲಿಲ್ಲ ಅಂತ ಹೇಳುವಂಥದ್ದು ಸ್ಪಷ್ಟವಾಗಿ ಕಾಣುತ್ತದೆ. ಇವತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಬಹಳ ದಿನಗಳ ನಂತರ ಬಂದಿದ್ದಾರೆ. ಆದರೆ ತಾಲೂಕಿಗೆ ಭೇಟಿ ಕೊಡುವಾಗ ತಾಲೂಕಿನ ಶಾಸಕರುಗಳಿಗೆ ತಾವು ಭೇಟಿ ಕೊಡುವಂತಹ ಮಾಹಿತಿಯನ್ನು ಕೊಡಬೇಕಿತ್ತು. ಇದು ಕನಿಷ್ಠ ಸೌಜನ್ಯ. ಯಾಕೆಂತ ಹೇಳಿದರೆ ನಮ್ಮ ತಾಲೂಕಿಗೆ ನಮ್ಮ ಮಂತ್ರಿಗಳವರು, ಸರ್ಕಾರದ ಮಂತ್ರಿಗಳು ಅಂತ ಹೇಳಿದರೆ ಯಾವುದೇ ಒಂದು ಪಕ್ಷದ ಮಂತ್ರಿಗಳಲ್ಲ, ಆದರೆ ಬರುವಾಗ ನಮಗೂ ಹೇಳಬೇಕಲ್ಲ. ನಾವು ಸಹ ನಮ್ಮ ಅನುಭವವನ್ನು, ನಮ್ಮ ಏನು ಓಡಾಟದ ಅಗತ್ಯಗಳನ್ನು, ಏನೆಲ್ಲ ಸರ್ಕಾರ ಗಮನ ಕೊಡಬೇಕು ಅಂತೇಳಿ ಹೇಳುವಂತಹ ಒಂದು ಅವಕಾಶ ಸಿಕ್ತಿತ್ತು. ಇದನ್ನವರು ಮಾಡಲಿಲ್ಲ.
ನಾನು ಆಗ್ರಹ ಮಾಡ್ತೇನೆ, ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯ ದೃಷ್ಟಿಯಿಂದ ಮತ್ತು ವಿಶೇಷವಾಗಿ ಬೆಳ್ತಂಗಡಿಯ ದೃಷ್ಟಿಯಿಂದ ಒಂದು ಆರ್ಥಿಕ ಪ್ಯಾಕೇಜ್, ವಿಶೇಷ ಆರ್ಥಿಕ ಪ್ಯಾಕೇಜ್, ಈಗ ಆದಂತಹ ನಷ್ಟದ ಪ್ರಮಾಣವನ್ನು ಏನಾದರೂ ಆಲೋಚನೆ ಮಾಡಿದರೆ ಕನಿಷ್ಠ ದಕ್ಷಿಣ ಕನ್ನಡ ಜಿಲ್ಲೆಗೆ ಸರ್ಕಾರ 300 ಕೋಟಿ ರೂಪಾಯಿಯ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು, ಇದಕ್ಕೆ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ಮನೆ ಹಾನಿ, ಹಟ್ಟಿಕೊಟ್ಟಿಗೆ, ಬೆಳೆ ಹಾನಿ, ಜಾನುವಾರು, ರಸ್ತೆಗಳು, ವಿದ್ಯುತ್ ಸಂಪರ್ಕ, ಸೇತುವೆ, ಮೋರಿಗಳು. ಉಡುಪಿಯಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳು 125 ಕೋಟಿ ರೂಪಾಯಿಯನ್ನು ಏನು ಲೆಕ್ಕಾಚಾರ ಹಾಕಿದ್ದಾರೆ. ಸರ್ಕಾರದ ಲೆಕ್ಕಾಚಾರ ಅಷ್ಟೇ ಅಂತ ಹೇಳಿ ಆದರೂ ಕೂಡ ನನ್ನ ಅಭಿಪ್ರಾಯದಲ್ಲಿ ವಾಸ್ತವವಾಗಿ ಇನ್ನೂ ಅವರಿಗೆ ಸಾಕಷ್ಟು ಮಾಹಿತಿಗಳು ಬರಬೇಕಾದ ಅವಶ್ಯಕತೆ ಇದೆ. ಮತ್ತು 5 ತಾಲೂಕಿಗೆ, 5 ವಿಧಾನಸಭಾ ಕ್ಷೇತ್ರಕ್ಕೆ ಅಷ್ಟನ್ನು ಅವರು ಈಗ ತಾನೇ ಸಮೀಕ್ಷೆ ಮಾಡಿದ್ದಾರೆ ಅಂತ ಹೇಳಿ ಆದರೆ ಅದಕ್ಕಿಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಷ್ಟಗಳು ಅನುಭವಿಸಿದ್ದಾವೆ. ಹಾಗಾಗಿ ಕನಿಷ್ಠ 300 ಕೋಟಿ ರೂಪಾಯಿಯ ವಿಶೇಷ ಪ್ಯಾಕೇಜನ್ನು ಸರ್ಕಾರ ಘೋಷಣೆ ಮಾಡಬೇಕು. ಒಂದು ಸ್ಪಷ್ಟೀಕರಣವನ್ನು ಕೊಟ್ಟು ನನ್ನ ಮಾತನ್ನು ನಿಲ್ಲಿಸ್ತೇನೆ. ಇವತ್ತು ಬಂದಂತಹ ಉಸ್ತುವಾರಿ ಸಚಿವರು ಮನೆ ಸಂಪೂರ್ಣ ನಷ್ಟ ಆದರೆ 5 ಲಕ್ಷ ರೂಪಾಯಿ ಅಂತೇಳಿ ಹೇಳಿದ್ದಾರೆ. ಆದರೆ ಇವತ್ತಿನವರೆಗೆ ಸರ್ಕಾರದಿಂದ ಜಿಲ್ಲಾಡಳಿತಕ್ಕೆ 5 ಲಕ್ಷ ರೂಪಾಯಿಯನ್ನು ನಾವು ನಿರ್ಣಯ ತೆಗೆದುಕೊಂಡಿದ್ದೇವೆ ಅಂತ ಹೇಳುವ ಸುತ್ತೋಲೆ ಬರಲಿಲ್ಲ. ಇವತ್ತು ಪಂಚಾಯತಿನಲ್ಲಿ ಒಂದು ಮನೆ ನಷ್ಟ ಆದಾಗ ಎಷ್ಟು ಅಂತೇಳಿ ಸ್ಥಳೀಯ ಅಧಿಕಾರಿ ಹತ್ರ ಕೇಳಿದಾಗ 1,20,000 ರೂಪಾಯಿ ಮಾತ್ರ ಕೊಡಲಿಕ್ಕೆ ಅವಕಾಶ ಇರುವಂಥದ್ದು. ಅದು NDRFನಿಂದ, ಕೇಂದ್ರದಿಂದ, ನರೇಂದ್ರ ಮೋದಿಯವರ ಸರ್ಕಾರದಿಂದ ಬರುವಂತಹ 1.20, ರಾಜ್ಯ ಸರ್ಕಾರದಿಂದ ಸಂಪೂರ್ಣ ಮನೆ ನಷ್ಟ ಆದರೆ ಒಂದು ನಯಾ ಪೈಸೆಯನ್ನು ಖರ್ಚು ಮಾಡುವ ಅಧಿಕಾರ ಈಗ ಇವತ್ತಿನವರೆಗೆ ಇಲ್ಲ. ನಾವು ಯಡಿಯೂರಪ್ಪರ ಸಂದರ್ಭದಲ್ಲಿ 5 ಲಕ್ಷವನ್ನು ಘೋಷಣೆ ಮಾಡಿದ್ರು, BJP ಸರ್ಕಾರ ಇರುವಾಗ 5 ಲಕ್ಷ ರೂಪಾಯಿ ಕೊಟ್ಟಿದ್ರು ಅಂತ ಹೇಳುವಂಥದ್ದನ್ನು ಹೇಳಿದರ ಹಿನ್ನೆಲೆಯಲ್ಲಿ ನಿಜವಾಗಿಯೂ ನನಗೆ ಅನುಮಾನ ಇದೆ, ಸರ್ಕಾರ ಇನ್ನೂ 5 ಲಕ್ಷ ಮಾಡುವುದರ ಬಗ್ಗೆ ನಿರ್ಣಯವನ್ನು ತೆಗೆದುಕೊಳ್ಳಿಲ್ಲ. ಅರ್ಧಂಬರ್ಧ ನಷ್ಟ ಆದರೆ 50,000 ರೂಪಾಯಿ ಅಂತೇಳಿ ಹೇಳಿದ್ದಾರೆ. ಈ ನಿರ್ಣಯವನ್ನು ಸರ್ಕಾರ ಇನ್ನೂ ಸಹ ಮಾಡಲಿಲ್ಲ.
ಸುಮ್ಮನೆ ನಿಮ್ಮ ಅಂಕಿಅಂಶಕ್ಕೆ ಈ ಸರ್ಕಾರ ಎಷ್ಟು ಘೋಷಣೆ ಮಾಡಿದೆ, ಈಗಾಗಲೇ ಜಿಲ್ಲೆಗೆ ಎಷ್ಟು ಹಣವನ್ನು ಬಿಡುಗಡೆ ಮಾಡಿದೆ ಅಂತ ಹೇಳುವಂಥದ್ದನ್ನು ಹೇಳಬೇಕು. 19-20ರಲ್ಲಿ ಸುಮಾರು 249 ಮನೆಗಳಿಗೆ 11,53,50,000 ರೂಪಾಯಿ ಬಿಡುಗಡೆಯಾಗಿದೆ ಬೆಳ್ತಂಗಡಿಗೆ. 19-20ರಲ್ಲಿ ಮಂಜೂರಾದ 289 ಮನೆಗಳಿಗೆ 11,53,50,000 ರೂಪಾಯಿ ಬಿಡುಗಡೆಯಾಗಿದೆ. 21-22ರಲ್ಲಿ ಅಂದರೆ ಇದು ಬಹಳ ಜೋರು ಮಳೆ ಬಂದಂತಹ ಸಂದರ್ಭದಲ್ಲಿ ಸರ್ಕಾರ ಬಿಡುಗಡೆ ಮಾಡಿದ್ದು. ಬಹುಶಃ ಅದೇ ಪ್ರಮಾಣದಲ್ಲಿ ಈಗ ಮನೆಗಳು ನಷ್ಟಕ್ಕೊಳಗಾಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಮತ್ತು ಈ ನೆರೆಯ ಸಂದರ್ಭದಲ್ಲಿಯೂ ರಾಜಕೀಯವನ್ನು ಮಾಡ್ತಾ ಸಣ್ಣತನವನ್ನು ತೋರಿಸುವಂತಹದ್ದು ಬೆಳ್ತಂಗಡಿಯ ಕಾಂಗ್ರೆಸ್ ನಾಯಕರಿಗೆ ಶೋಭೆ ತರುವುದಿಲ್ಲ. ಇವರು ಸುತ್ತಾಡಿದ್ದಾರೆ, ಇವರು ಸುತ್ತಾಡಿದರ ಪ್ರಯೋಜನ ಏನು ಅಂತ ಹೇಳುವಂಥದ್ದು ಜನರ ಮುಂದೆ ಇಡಬೇಕು. ಇವರ ಸುತ್ತಾಟದಿಂದ ಅಧಿಕಾರಿಗಳನ್ನು ಒಟ್ಟಿಗೆ ಕರ್ಕೊಂಡು ಹೋಗಿ ಅಧಿಕಾರಿಗಳ ಬಲದಲ್ಲಿ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟವರು ಪರಿಹಾರದ ದೃಷ್ಟಿಯಿಂದ ಸರ್ಕಾರದಿಂದ ಎಷ್ಟು ಹಣವನ್ನು ಬಿಡುಗಡೆ ಮಾಡಿಸಿದ್ದೀರಿ, ಯಾವ ಮನೆಗೆ ಎಷ್ಟು ತಕ್ಷಣಕ್ಕೆ ಸಹಾಯವನ್ನು ಕೊಟ್ಟಿದ್ದೀರಿ, ಅದನ್ನು ಬಿಟ್ಟು ದ್ವೇಷ ರಾಜಕೀಯ ಮಾಡ್ತಾ ಸ್ಥಳೀಯ ಶಾಸಕರ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡ್ತಾ ತಿರುಗಾಡುವಂಥದ್ದು ಸ್ಥಳೀಯ ಕಾಂಗ್ರೆಸ್ಸಿನ ನಾಯಕರಿಗೆ ಶೋಭೆ ತರುವುದಿಲ್ಲ ಅಂತೇಳಿ ಹೇಳುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ಥಳೀಯ ಶಾಸಕರು ಅನಿವಾರ್ಯ ಕಾರಣದಿಂದ ನಾಳೆಯಿಂದ ಈ ಸರ್ಕಾರ ಮಾಡಿದ ಭ್ರಷ್ಟಾಚಾರದ ವಿರುದ್ಧ ಮುಖ್ಯಮಂತ್ರಿಗಳೇ ಪಾಲ್ ಮಾಡಿ ಭಾಗಿದಾರರಾಗಿರುವ ಮೂಡಾ ಮತ್ತು ವಾಲ್ಮೀಕಿ ನಿಗಮದ ಹಗರಣದ ದೃಷ್ಟಿಯಲ್ಲಿ ಅವರ ರಾಜೀನಾಮೆಯನ್ನು ರಾಜೀನಾಮೆಯ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ನಾಳೆ ಬೆಂಗಳೂರಿನಿಂದ ಮೈಸೂರಿಗೆ 8 ದಿನಗಳ ಪಾದಯಾತ್ರೆ ಇದೆ. ಈ ಪಾದಯಾತ್ರೆಯಲ್ಲಿ ರಾಜ್ಯ ಮಟ್ಟದ ಪದಾಧಿಕಾರಿಯಾಗಿ ಅವರಿಗೆ ಒಂದು ವಿಶೇಷ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರು ಕಳೆದ 2 ದಿನಗಳಿಂದ ಬೆಂಗಳೂರಿನಲ್ಲಿ ಈ ತಯಾರಿಯ ದೃಷ್ಟಿಯಲ್ಲಿ, ಈ ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಮಾಡುವ ಹೋರಾಟದ ದೃಷ್ಟಿಯಲ್ಲಿ ಹೋಗಿದ್ದಾರೆ. ಮತ್ತು ಬೆಳ್ತಂಗಡಿಯ ಸಂಪೂರ್ಣ ಭಾರತೀಯ ಜನತಾ ಪಾರ್ಟಿಯ ಘಟಕ 8 ಜಿಲ್ಲಾ ಪಂಚಾಯತ್ಗಳಲ್ಲಿ 8 ತಂಡಗಳನ್ನು ಮಾಡಿ ಗ್ರಾಮ ಮಟ್ಟದವರೆಗೆ ಎಲ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರಿ ಜನರಿಗೆ ಅವರಿಗಾಗುವಂತಹ ತೊಂದರೆಗಳಿಗೆ ತಮ್ಮಿಂದಾದಂತಹ ಪರಿಹಾರ ಮಾಡುವ ದೃಷ್ಟಿಯಲ್ಲಿ ಅಧಿಕಾರಿಗಳಿಗೆ ಸ್ಥಳದ ಮಾಹಿತಿಯನ್ನು ನೀಡುತ್ತಾ ಜನರ ಪರಿಹಾರವನ್ನು ಪರಿಹರಿಸುವ ದೃಷ್ಟಿಯಲ್ಲಿ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತಹಶೀಲ್ದಾರರು ಸಾಕಷ್ಟು ಓಡಾಟ ಮಾಡ್ತಾ ಇದ್ದಾರೆ. ಆದರೆ ಈ ಪಟ್ರಮೆಯಲ್ಲಿ ಒಂದು ಮನೆ ಅಂತೂ ಸಂಪೂರ್ಣವಾಗಿ ಹೊಸ ಮನೆ, 1 ವರ್ಷ ಆಗಿದೆ ಅಷ್ಟೇ ಮನೆ ಒಕ್ಕಲಾಗಿ, ಸಂಪೂರ್ಣ ನಷ್ಟ ಆಗಿದೆ. ದೇವಸ್ಥಾನ, ವಿಶೇಷವಾಗಿ ರೆಕ್ಕೆದ ದೇವಸ್ಥಾನಕ್ಕೆ ಆಡಳಿತ ಯಂತ್ರ, ವಿಶೇಷವಾಗಿ ತಹಶೀಲ್ದಾರರು, ನಾವು ಸಹ ಹೇಳ್ತೇವೆ ಅವರಿಗೆ, ಆದರೆ ಅವರು ತಕ್ಷಣ ಭೇಟಿ ಕೊಡಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೇವೆ. ಬಹುಶಃ ಇವತ್ತಿನ ದೃಷ್ಟಿಯಲ್ಲಿ ಇಷ್ಟೇ, ಆದರೆ ಬಹುಶಃ ಸರ್ಕಾರ ಇದನ್ನು ಬರಿಬೋದು ಅಂತ ಹೇಳಿ, ಆದರೆ ಇನ್ನು ಮುಂದೆ ಮನೆ ಕಟ್ಟುವಾಗ ಇವತ್ತಿನ ಒಟ್ಟು ಪರಿಸ್ಥಿತಿ ನೋಡುವಾಗ ಯಾವುದೇ ಬರೆಗಳನ್ನು ಜರಿಸುವ ದೃಷ್ಟಿಯಲ್ಲಿ ಅಥವಾ ಮನೆಗಳನ್ನು ಕಟ್ಟುವ ದೃಷ್ಟಿಯಲ್ಲಿ ಒಂದು ಕಠಿಣವಾದಂಥ ಈಗ ಇರುವ ನಿಯಮಗಳನ್ನು ಕಠಿಣವಾಗಿ ಪಾಲಿಸಬೇಕು ಮತ್ತು ಇನ್ನಷ್ಟು ಕಠಿಣಗೊಳಿಸುವ ದೃಷ್ಟಿಯಲ್ಲಿ ನಿಯಮಗಳನ್ನು ರೂಪಿಸಬೇಕು ಅಂತ ಹೇಳುವಂಥದ್ದನ್ನು ಕೂಡ ನಾವು ಆಗ್ರಹಿಸ್ತೇವೆ. ನಷ್ಟಕ್ಕೊಳಗಾದ 80% ಮನೆಗಳು ಈ ಬರೆಗಳು ಜರಿದೆ ಮನೆ ಕಟ್ಟುವ ಇಡೀ ಜೀವಮಾನದ ಹಣವನ್ನು ಒಟ್ಟಿಗೆ ಮಾಡಿ ದುಡಿದಂಥ ಹಣದಲ್ಲಿ ಅವರ ಕನಸಿನ ಮನೆಯನ್ನು ಕಟ್ಟಿದ್ದಾರೆ. ಅವರಿಗೆ ಇದರ ಏನು ಮುಂದಾಗುವ ಏನು ಈ ಅಪಘಾತದ ಕಲ್ಪನೆ ಇಲ್ಲದ ಕಾರಣಕ್ಕೋಸ್ಕರ ಇವತ್ತು ಆ ಮನೆಗಳಿಗೆ ಹೋದರೆ ಬೇಸರ ಕಾಣ್ತದೆ. ಎಲ್ಲ ಮನೆಗಳ ನಷ್ಟಕ್ಕೊಳಗಾಗಿದ್ದಾವೆ, ಪ್ರಮುಖವಾಗಿ ಈ ಬರೆ ಜರಿತದ ಕಾರಣಕ್ಕೆ. ಇದರ ಬಗ್ಗೆ ಸರ್ಕಾರ ಒಂದು ನಿಯಮವನ್ನು ರೂಪಿಸಬೇಕಾದಂಥ ಅವಶ್ಯಕತೆ ಇದೆ. ಜೊತೆಗೆ ವೈಜ್ಞಾನಿಕವಾಗಿ ಪಶ್ಚಿಮ ಘಟ್ಟದ ಒಟ್ಟು ಪರಿಸ್ಥಿತಿಯ ಬಗ್ಗೆ ಒಂದು ವಿಶೇಷ ತಂಡವನ್ನು ರಚಿಸಿ ಇದರ ಬಗ್ಗೆ ಒಂದು ಅಧ್ಯಯನ ಮಾಡಿ ಇದಕ್ಕೆ ಒಂದು ಸೂತ್ರಗಳನ್ನು ಮಾಡಬೇಕಾದಂತಹ ಅಗತ್ಯ ಇದೆ. ಯಾಕಂದರೆ ನಾಲ್ಕೈದು ವರ್ಷಗಳ ಇತ್ತೀಚೆಗೆ ಈಗ ಆಗುತ್ತಿರುವಂತಹ ಈ ಸಂಭವಗಳು, ಅದು ಮಡಿಕೇರಿ ಇರ್ಬೋದು, ಕೊಡಗು ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು, ಉತ್ತರ ಕನ್ನಡ ಇರ್ಬೋದು, ಎಲ್ಲ ಕಡೆಯೂ ಈ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಒಂದು ವಿಶೇಷವಾದಂತಹ ವೈಜ್ಞಾನಿಕವಾದಂತಹ ಅಧ್ಯಯನ ನಡೆಸಿ ಇದಕ್ಕೆ ಪರಿಹಾರ ಹುಡುಕಬೇಕಾದಂತಹ ಅಗತ್ಯ ಇದೆ.